77 ವರ್ಷಗಳು ಕಳೆದರೂ ಕೂಡ ದಲಿತರಿಗೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ವೇನೋ ಅಂತಕ್ಕಂಥದ್ದು ಈ ನಮ್ಮ ರಾಜ್ಯದಲ್ಲಿ ನಡೀತಕ್ಕಂಥ ದಲಿತರ ಮೇಲೆ ನಡೀತಕ್ಕಂತಹ ದೌರ್ಜನ್ಯ ದಬ್ಬಾಳಿಕೆಯಿಂದ ಗೊತ್ತಾಗ್ತಾ ಇದೆ. ಈ ದಲಿತರ ಪರವಾಗಿ ಜಗತ್ತಿಗೆ ಬಸವಣ್ಣನವರ ವಚನವನ್ನು ತಿಳಿಸ್ಕೊಡ್ತಿದ್ದಂತಹ ಇತ್ತೀಚಿನ ದಿನಗಳ ಕಲಬುರಗಿ ಹತ್ಯೆಯನ್ನು ನಾವು ನೋಡ್ಬೋದು. ಹಾಗೆ ದಿಟ್ಟ ಹೋರಾಟಗಾರ್ತಿಯಾಗಿದ್ದಂತಹ ಗೌರಿ ಲಂಕೇಶ್ರವರ ಹತ್ಯೆಯಾದದನ್ನು ಕೂಡ ನಾವು ನೋಡ್ಬೋದು. ಜನಗಳ ಪರವಾಗಿ ಸಾರ್ವಜನಿಕರಿಗೆ ಒಳ್ಳೆಯದನ್ನು ಮಾಡ್ತಕ್ಕಂಥ ಕೋಲಾರದ DC Ravi ಅವರ ಸಾವನ್ನು ನಾವು ನೋಡ್ಬೋದು. ಹಾಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತದಂಥ ಪೊಲೀಸ್ ಇಲಾಖೆ ಮತ್ತೊಬ್ಬರಾದಂತಹ DYSP Ganesh ಅವರ ಸಾವನ್ನು ನಾವು ನೋಡ್ಬೋದು. ಹಾಗೆ ದಲಿತರಲ್ಲಿ ಸಂತೆ ಮರಳಿಯಲ್ಲಿ ದಲಿತ ಯುವಕರನ್ನು ಆಡಾಗಲೇ ಜೋಡಿ ಕೊಲೆ ಮಾಡಿದಂಥದ್ದನ್ನು ನಾವು ನೋಡ್ಬೋದು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಕನಕಪುರ ತಾಲೂಕಿನ ಮಣಗಾಳು ಅಂತ ಗ್ರಾಮದಲ್ಲಿ ದಲಿತ ಯುವಕರ ಮನೆಗೆ ನುಗ್ಗಿ ರೌಡಿ ಶೀಟರ್ ಆಗಿರ್ತಕ್ಕಂಥವ್ರು ಕೈಯನ್ನು ಕಟ್ ಮಾಡಿರ್ತಕ್ಕಂಥ ಘಟನೆಗಳನ್ನು ನೋಡಿರ್ಬೋದು. ಅದರ ಜೊತೆಯಲ್ಲೇ ಇನ್ನೂ ಇತ್ತೀಚಿನ ದಿನಗಳಲ್ಲಿ ಮಾಸಿಲ್ಲದೆ ಇರ್ತಕ್ಕಂಥ ವಿಚಾರ ಯಾವುದು ಅಂತಂದರೆ, ವಾಲ್ಮೀಕಿ ನಿಗಮದಲ್ಲಿ ಇರ್ತಕ್ಕಂಥ ಚಂದ್ರಶೇಖರ್ ಅಂತಕ್ಕಂಥ ಒಬ್ಬ ಲೆಕ್ಕಾಧಿಕಾರಿಯ ಸಾವನ್ನು ನಾವು ನೋಡಿರ್ಬೋದು. ಇಷ್ಟೆಲ್ಲದರ ಜೊತೆಗೆ ಈ ದಲಿತ ಅಧಿಕಾರಿಯಾಗಿರ್ತಕ್ಕಂಥ ಆ ಯಾವುದು ವಿಚಾರಗಳು ಇನ್ನೂ ಮಾಸದೇ ಇರತಕ್ಕಂಥ ಸಂದರ್ಭದಲ್ಲಿ ಮತ್ತೆ ದಲಿತರಿಗೆ ಕಿರುಕುಳ ಕೊಟ್ಟು ಪರಶುರಾಮ್ ಅಂತಕ್ಕಂಥ ಒಬ್ಬ PSI ಸಾವಿಗೆ ಕಾರಣ ಆಗಿದೆ ಈ ಸರ್ಕಾರ ಮತ್ತು ಅಲ್ಲಿನ ಶಾಸಕರು. ಇದನ್ನು ನಾವು ದಲಿತರ ಪರವಾಗಿದ್ದಾರೆ ಇವರು ಅಂತ ಅನ್ಕೋಬೋದಾ ಅಥವಾ ದಲಿತರ ವಿರೋಧವಾಗಿದ್ದಾರೆ ಅಂತ ಅನ್ಕೋಬೋದಾ ಅಲ್ವಾ? ಇಂಥ ಒಂದು ಕೃತ್ಯವನ್ನು ಎಸಗಿದಂತಹ ಶಾಸಕರು ಮತ್ತು ಆತನ ಮಗನನ್ನು ಅಟ್ರಾಸಿಟಿ ಕಾಯ್ದೆ ಅಡಿಯಲ್ಲಿ ಅವರನ್ನು ಬಂಧಿಸಿ ಜೈಲುಗಟ್ಟಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ನಂಜನಗೂಡು ತಾಲೂಕಿನ ದಲಿತ ಸಂಘರ್ಷ ಸಮಿತಿ ಮತ್ತು ಒಡನಾಡಿಗಳ ಸಮೂಹದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಜೊತೆಗೆ ಏನು ದಲಿತರ ರಕ್ಷಣೆಯನ್ನು ಕಾಯ್ತೀವಿ, ದಲಿತರ ಪರವಾಗಿದ್ದೀವಿ ಅಂತ ಹೇಳ್ತಾ ಈ ಸರ್ಕಾರವನ್ನು ರಚನೆ ಮಾಡಿದ್ದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಈ ರಾಜ್ಯದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ದಲಿತರೇ ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಒಂದು ಸಾವಿನ ಒಂದು ನೈತಿಕ ಹೊಣೆಯನ್ನು ಹೊತ್ತಿ ತಕ್ಷಣ ಕೂಡಲೇ ರಾಜೀನಾಮೆ ನೀಡಬೇಕು. ಯಾಕಂದರೆ ನಿಮಗೆ ರಾಜ್ಯ ಆಳುವಂತಹ ಒಂದು ನೈತಿಕ
ಕಾರ್ಯನಿರ್ವಹಿಸುತ್ತಿದ್ದ ಸಬ್ ಇನ್ಸ್ಪೆಕ್ಟರನ್ನು ಏಕಾಏಕಿ ಯಾದಗಿರಿ ಶಾಸಕರಾಗಿರುವಂತಹ ಚೆನ್ನಾರೆಡ್ಡಿಯವರು ಅವ್ರನ್ನ ವರ್ಗಾವಣೆ ಮಾಡ್ತಾರೆ. ಆ ಪರಶುರಾಮ್ ಅನ್ನೋ ವ್ಯಕ್ತಿಯವರು ಏನು ನಮ್ಮನ್ನ ಏಕೈಕಿ ಈ ಥರ ವರ್ಗಾವಣೆ ಮಾಡೋದು ಇದು ಸರಿಯಲ್ಲ, ಇದು ಕಾನೂನಿಗೆ ಬಾಹಿರವಾಗಿದೆ ಅಂತಂತ ಹೇಳ್ದಂಥ ಸಂದರ್ಭದಲ್ಲಿ, ನೋಡಪ್ಪ ನಿನ್ನ ಇವತ್ತು ನಾವು ಈ ಸ್ಥಾನದಿಂದ ಪುನಃ ಈ ಕಾರ್ಯನಿರ್ವಹಿಸಬೇಕು ಅನ್ನೋದಾದರೆ ನನಗೆ 30 ಲಕ್ಷ ಲಂಚ ಕೊಡಬೇಕು ಅಂತಂತೇಳಿ ಅವರು ಒತ್ತಡ ಹಾಕ್ತಾರೆ. ಏನು PSI Parashuram ಅವರು ತುಂಬ ಕಷ್ಟದಿಂದ.